ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಶಿರಸಿಯ ಗಣೇಶನಗರಕ್ಕೆ ತೆರಳುವ ಮುಖ್ಯ ರಸ್ತೆ ಇಂದು ಸಂಪೂರ್ಣ ಧೂಳಿನ ದಾರಿಯಾಗಿ ಮಾರ್ಪಟ್ಟಿದೆ. ನಗರೋತ್ಥಾನ ಯೋಜನೆಯಡಿ ಆರಂಭವಾದ ಕಾಮಗಾರಿ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಅರ್ಧದಲ್ಲಿ ನಿಂತು ಜನರಿಗೆ ನಿತ್ಯ ನರಕ ಸೃಷ್ಟಿಸಿದ. ಇರೋ ರಸ್ತೆಯನ್ನೇ ಕಿತ್ತು ಹಾಕಿ ಕೆಲಸ ಮಾಡದೆ ಕೈಕಟ್ಟಿ ಕುಳಿತ ಗುತ್ತಿಗೆದಾರನಿಂದ ವಾಹನ ಸವಾರರು, ವ್ಯಾಪಾರಿಗಳು, ಜನರು ತತ್ತರಿಸಿ ಹೋಗಿದ್ದಾರೆ. ಧೂಳಿನ ಕಾಟ, ಅಪೂರ್ಣ ಕಾಮಗಾರಿ, ಕುಡಿಯುವ ನೀರಿನ ಪೈಪ್ಲೈನ್ ಸಮಸ್ಯೆ ಎಲ್ಲವೂ ಸೇರಿ ಗಣೇಶನಗರ ಜನರ ಸಹನೆ ಮೀರಿದೆ.
ರಸ್ತೆ ಗೆದರು, ಕಾಮಗಾರಿ ಅರ್ಧಕ್ಕೆ ಬಿಟ್ರು. ಗುದ್ದಲಿ ಪೂಜೆಗೆ ಬಂದೋರು ಎಲ್ಲಿ ಹೋದ್ರು? ಶಾಸಕರೇ, ಬರೀ ಖಡಕ್ ಸೂಚನೆ ಸಾಕಾಗಲ್ಲ, ಕಾಮಗಾರಿ ಬಗ್ಗೆ ಲಕ್ಷ್ಯ ವಹಿಸಬೇಕಲ್ಲ. ಗುತ್ತಿಗೆದಾರ ಎಲ್ಲೋದ, ಏನಾದ, ಹುಡುಕು ಕೊಡಿ ಪ್ಲೀಸ್. ಧೂಳು ತಿಂದು ಆಸ್ಪತ್ರೆ ಸೇರಿದ್ರೆ ಹೊಣೆ ಯಾರು? ನಗರಸಭೆಯೋ ಶಾಸಕರೋ? ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅನ್ಕೊಂಡ್ರ ಆಡಿದ್ದೇ ಆಟನ? ಪೈಪ್ ತೆಗೆಯೋದು ಮತ್ತೆ ಹಾಕೋದು, ನಗರಸಭೆಯಲ್ಲಿದ್ದಾರೆ ಗ್ರೇಟ್ ಎಂಜಿನಿಯರ್ಸ್. ನಗೆ ಪಾಟಲಿಗೀಡಾದ ಶಿರಸಿ ನಗರಸಭೆ, ಕಿಂಚಿತ್ ಜವಾಬ್ದಾರಿ ಅನ್ನೋದು ಇದೆಯಾ? ಮುಖಕ್ಕೆ ಧುತ್ತೆಂದು ಬಡಿಯುವ ಧೂಳು, ಆ ಧೂಳಿನ ರಸ್ತೆಯಲ್ಲೇ ನಿತ್ಯ ಹಿಡಿಶಾಪ ಹಾಕಿ ಸಂಚರಿಸ್ತಾ ಇರೋ ವಾಹನ ಸವಾರರು, ರಸ್ತೆಯ ಪಕ್ಕದಲ್ಲೇ ಜೆಸಿಬಿಯಿಂದ ಅಗೆದಿರುವ ಗುಂಡಿಗಳು, ಅಲ್ಲಲ್ಲಿ ಪೈಪುಗಳನ್ನ ಅಳವಡಿಸ್ತಾ ಇರೋ ದೃಶ್ಯ. ಒಟ್ನಲ್ಲಿ ಅಪೂರ್ಣ ಕಾಮಗಾರಿ, ಹೇಳೋರಿಲ್ಲ ಕೇಳೋರಿಲ್ಲ, ಗುತ್ತಿಗೆದಾರ ಆಡಿದ್ದೇ ಆಟ. ಇದು ಶಿರಸಿಯ ಗಣೇಶನಗರಕ್ಕೆ ತೆರಳುವ ಮುಖ್ಯ ರಸ್ತೆಯ ಪರಿಸ್ಥಿತಿ. ಇದು ಹೆಸರಿಗಷ್ಟೇ ರಸ್ತೆ, ಇಲ್ಲೆಲ್ಲಾದ್ರೂ ರಸ್ತೆ ಇದ್ರೆ ನೀವೇ ಹುಡುಕು ಕೊಡಬೇಕು.
ಹೌದು, ಶಿರಸಿಯ ಝೂ ಸರ್ಕಲ್ನಿಂದ ಗಣೇಶ್ ನಗರದವರೆಗಿನ ಈ ರಸ್ತೆ ಕಾಮಗಾರಿ ನಗರೋತ್ಥಾನ ಯೋಜನೆಯಡಿ ಬರುತ್ತೆ. ಕಳೆದ ಎರಡು ತಿಂಗಳ ಹಿಂದಷ್ಟೇ ಸ್ವತಃ ಶಾಸಕ ಭೀಮಣ್ಣ ನಾಯ್ಕ್ ಈ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ರು. ಗುಣಮಟ್ಟದ ರಸ್ತೆ ನಿರ್ಮಿಸುವಂತೆ ಗುತ್ತಿಗೆದಾರರಿಗೆ ಖಡಕ್ ಸೂಚನೆ ನೀಡಿದ್ರು. ಇಷ್ಟು ವರ್ಷಗಳ ರಸ್ತೆ ತೊಂದರೆ ಇನ್ನಾದ್ರೂ ಸರಿ ಹೋಗಬಹುದೆಂದು ಆಶಾಭಾವನೆಯಲ್ಲಿದ್ದವರು ಗಣೇಶನಗರದ ಹಾಗೂ ಸುತ್ತಲಿನ ಜನ. ಆದ್ರೆ ಈಗ ಯಾಕಾದ್ರೂ ಈ ಕಾಮಗಾರಿ ಶುರುವಾಯ್ತೋ ಅಂತ ಬೈದುಕೊಳ್ಳುವಂತಾಗಿದೆ. ಇದಕ್ಕೆ ಕಾರಣ ಗುತ್ತಿಗೆದಾರ ಮಾಡಿರೋ ಎಡವಟ್ಟು. ಎಸ್, ಇರೋ ರಸ್ತೆಯನ್ನು ಕಿತ್ತು ಹಾಕಿದ ಗುತ್ತಿಗೆದಾರ ಕಾಮಗಾರಿ ನಡೆಸದೆ ಇತ್ತ ತಲೆಯೂ ಹಾಕದೆ ಕಾಲ್ ಕಿತ್ತಿದಾನೆ. ಇದೀಗ ಸ್ಥಳೀಯರ ಗೋಳು ಯಾರೂ ಕೇಳೋರಿಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿತ್ಯ ನೂರಾರು ಮಂದಿ ಸಂಚರಿಸುವ ಶಿರಸಿ ನಗರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಇದು. ಇದೀಗ ಕಾಮಗಾರಿಗೆ ಚಾಲನೆ ಸಿಕ್ಕಿದ್ರೂ ಗುತ್ತಿಗೆದಾರನ ನಿರ್ಲಕ್ಷ್ಯತನದಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಲಕ್ಷ್ಯ ವಹಿಸ್ತಿಲ್ಲ ಎಂದು ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಅಗೆದು ಕಡಿ ಹಾಕಿದ್ರಿಂದ ಸಿಕ್ಕಾಪಟ್ಟೆ ಧೂಳು ಬರ್ತಿದೆ. ನಿತ್ಯ ಈ ಧೂಳು ಕುಡಿದು ಕುಡಿದು ಅಸ್ತಮಾ ಬರ್ತಿದೆ. ಮನೆ ಅಂಗಡಿಗಳಿಗೆ ಧೂಳು ಮುಟ್ಟಿಕೊಂಡು ವ್ಯಾಪಾರ ಮಾಡೋದೇ ಕಷ್ಟವಾಗಿದೆ ಎಂದು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಗಣೇಶ್ ನಗರ ಎಲ್ಲ ಸಾರ್ವಜನಿಕರ ಪರವಾಗಿ ಈಗ ಹೇಳ್ತಾ ಇರೋದೇನೆಂದರೆ, ಸುಮಾರು ಒಂದು ತಿಂಗಳ ಮೇಲಾಯಿತು ಈ ಒಂದು ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಿ, ಆದರೆ ಯಾವುದೇ ರೀತಿ ಮುಂದುವರಿಕೆ ಇಲ್ಲ ಇದರಲ್ಲಿ. ಎಲ್ಲ ಎರಡೂ ಕಡೆಯಲ್ಲಿ ಹುಲೇಕಲ್ ರೋಡು ಮತ್ತು ಗಣೇಶ್ ನಗರ ಎರಡು ಮೂರು ಕಡೆಯಲ್ಲಿ ಏನು ಒಳ ರಸ್ತೆಗಳಿದ್ದಾವೆ ಎಲ್ಲ ಕೂಡ ಒಂದೇ ಸಾರಿ ಕೆಲವು ಕಾಮಗಾರಿಯನ್ನು ತಗೊಂಡಿದ್ದಾರೆ. ಇದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ ಇದರಿಂದ. ಅಷ್ಟೇ ಅಲ್ಲದೆ ಒಂದು ಕಾಮಗಾರಿಯನ್ನು ಒಂದು ಕಡೆಯಿಂದ ಮುಗಿಸಿ ಮತ್ತೊಂದು ಕಡೆಯಿಂದ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಇದು ಏನಾಗಿದೆ ಅಂದರೆ ಎರಡೂ ಕಡೆಯಿಂದ ಮಾಡಿದ್ದಾರೆ, ಜಲ್ಲಿಗಳನ್ನು ಹಾಕಿದ್ದಾರೆ ಮತ್ತು ಅದರಿಂದ ಧೂಳು ಏಳ್ತಾ ಇದೆ. ಕೆಲವೊಂದು ಸಾರಿ ಬಂದು ನೀರನ್ನು ಹಾಕ್ತಾರೆ, ಆದರೆ ಅದರ ಮೂಲಕವಾಗಿ ನಾವು ಹೇಳೋದೇನೆಂದರೆ ಹೆಚ್ಚಾಗಿ ಧೂಳು ಇದೆಲ್ಲ ಎದ್ದು ಈ ಒಂದು ಚಳಿಗಾಲದ ಪ ಪರಿಸರದಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ಹುಷಾರಿಲ್ಲದೆ ಆಸ್ಪತ್ರೆ ಸೇರುವಂಥ ಪರಿಸ್ಥಿತಿ ಇವತ್ತಿದೆ. ಅದಕ್ಕೆ ಇವರೇ ಕಾರಣರಾಗಿದ್ದಾರೆ ಅಂತ ಅನ್ನಿಸ್ತದೆ. ಇನ್ನು ಕಾಂಟ್ರಾಕ್ಟರ್ಗಳು ಎಲ್ಲಿ ಹೋಗಿದ್ದಾರೆ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಮಳೆಗಾಲದಲ್ಲೂ ಕೂಡ ಬಹಳ ತೊಂದರೆ ಆಯಿತು ಈ ಕಡೆಯಲ್ಲಿ. ಈಗೂ ಕೂಡ ಹುಲೇಕಲ್ ರೋಡಲ್ಲಿ ಮತ್ತು ಗಣೇಶ್ ನಗರದಲ್ಲಿ ಈ ಒಂದು ಪರಿಸ್ಥಿತಿ ಇದೆ. ಕಾಮಗಾರಿ ಯಾವಾಗ ಮುಗಿತದೋ ಅಂತ ಜನರಿಗೆ ಅದ್ರ ಬಗ್ಗೆ ಗ್ಯಾರಂಟಿನೂ ಇಲ್ಲ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಜನರು ಹೇಳಿಕ್ಕಾಗಿದ್ದಾರೆ, ಆದರೆ ಎಲ್ಲರನ್ನೂ ಹೇಳಲಿಕ್ಕೆ ಇದರಲ್ಲಿ ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ನಾವು ಒಬ್ಬರನ್ನ ಒಬ್ಬರ ಪರವಾಗಿ ಹೇಳಲಿಕ್ಕೆ ನಾವು ಬಯಸ್ತೇವೆ. ಇನ್ನು ಆದಷ್ಟು ಬೇಗನೆ ಇದನ್ನೇನು ಜವಾಬ್ದಾರಿ ತಗೊಂಡಿದ್ದಾರೆ ಕಾಂಟ್ರಾಕ್ಟರ್ಸು ಅಥವಾ ಅಧಿಕಾರಿಗಳು ಏನಿದ್ದಾರೆ ಅವರೆಲ್ಲರೂ ಇದನ್ನು ಬೇಗ ಮುಗಿಸ್ಕೊಟ್ರೆ ಬಹಳ ಒಳ್ಳೆಯದಾಗ್ತದೆ ಸಾರ್ವಜನಿಕರಿಗೆ. ಮತ್ತು ಬಹಳ ಒಂದು ವಯಸ್ಸಾದಂಥವರು ಎಲ್ಲ, ಅನಾರೋಗ್ಯದಲ್ಲಿರೋರು ಎಲ್ಲ ಇದ್ದಾರೆ. ಅವರಿಗೆ ಗಾಡಿಗಳು ಬರೋದು ಮತ್ತು ಬಹಳ ಹೊಂಡ ಎಲ್ಲ ಆಗಿರೋದ್ರಿಂದ ಅದರಿಂದ ಕೂಡ ತೊಂದರೆ ಉಂಟಾಗ್ತಾ ಉಂಟು. ಆದಷ್ಟು ಬೇಗನೆ ಈ ಒಂದು ಚಾನಲ್ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಾರ್ವಜನಿಕರ ಗಣೇಶ್ ನಗರ ಮತ್ತು ಹುಲೇಕಲ್ ರೋಡಿನ ಸಾರ್ವಜನಿಕರ ಪರವಾಗಿ ಕೇಳ್ತಾ ಇದ್ದೇವೆ. ಆದಷ್ಟು ಬೇಗನೆ ಇದನ್ನು ಕಾಮಗಾರಿಯನ್ನು ಮುಗಿಸ್ಬೇಕು ಮತ್ತು ಸಾರ್ವಜನಿಕರ ಹಿಸ ಹಿತಾಸಕ್ತಿಯಿಂದ ಕೆಲಸ ಮಾಡಬೇಕು ಎಂಬುದಾಗಿ ನಾವು ಕೇಳ್ತೇವೆ.
ಎಷ್ಟೋ ಬಿದ್ದಿದ್ದು ಆ ಥರದ್ದು ಏನಾದ್ರು ಇನ್ಸಿಡೆಂಟ್ ಇದೆ.
ಬಹಳ ಜನ ರಸ್ತೆಗಳಲ್ಲಿ ಬಿದ್ದು ಆಕ್ಸಿಡೆಂಟ್ಗಳು ಕೂಡ ಆಗಿದೆ. ಮೊನ್ನೆ ಒಂದು ಇಲ್ಲೇ ಒಂದು ಇದೇ ಸ್ಪಾಟಲ್ಲಿ ಆಕ್ಸಿಡೆಂಟ್ ಆಗಿದೆ. ಅದು ಬಿಟ್ಟು ಒಂದು ನಾಲ್ಕರಿಂದ ಐದು ಜನ ಬೈಕಿಂದ ಬರುವಾಗ ಸ್ಕಿಡ್ ಆಗಿ ಕೂಡ ಬಿದ್ದು ಆಸ್ಪತ್ರೆಯನ್ನು ಸೇರಿದ್ದಾರೆ. ಅದನ್ನು ಕೂಡ ನಾವು ಹೇಳಲಿಕ್ಕೆ ಇದರಲ್ಲಿ ಬಯಸ್ತೇವೆ.
ಇನ್ನು ಅರ್ಧಂಬರ್ಧ ರಸ್ತೆ ಕಾಮಗಾರಿ ಒಂದು ಗೋಳಾದ್ರೆ, ಇನ್ನೊಂದೆಡೆ ನಗರಸಭೆಯ ಕುಡಿಯುವ ನೀರಿನ ಪೈಪ್ಲೈನ್ ಇದೇ ಮಾರ್ಗವಾಗಿ ಹೋಗಿರೋದು ರಸ್ತೆ ಹದಗೆಡಲು ಮತ್ತೊಂದು ಕಾರಣ. ಎಸ್, ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಸರಿಯಾಗಿ ಮಾಡದೆ ಪದೇ ಪದೇ ಪೈಪ್ ಕೀಳೋದು ಮತ್ತೆ ಹುಗಿಯೋದು ಮಾಡ್ತಿದ್ದು ಇದೊಂದು ನಿರ್ಲಕ್ಷ್ಯತನದ ಪರಮಾವಧಿ ಎಂದು ಸ್ಥಳೀಯರು ಕಿಡಿಕಾರಿದ್ದಾರೆ. ಮೊದಲು ಪೈಪ್ಲೈನ್ ಹಾಕೋದಕ್ಕೆ ಅಂತ ರಸ್ತೆ ಅಗದು ಗುಂಡಿ ತೋಡ್ತಾರೆ. ಎಷ್ಟೋ ದಿನಗಳ ನಂತರ ಪೈಪ್ ಹಾಕಿ ಮಣ್ಣು ಮುಚ್ಚುತ್ತಾರೆ. ನೀರು ಬರದೆ ಪೈಪ್ ಕಿತ್ತೋಯ್ತು ಅಂತ ಮತ್ತೆ ರಸ್ತೆ ಅಗೆದು ಪೈಪ್ಗಳನ್ನ ಹೊರತೆಗಿತಾರೆ. ಇಷ್ಟೆಲ್ಲ ಆಧುನಿಕ ತಂತ್ರಜ್ಞಾನಗಳು ಇದ್ರೂ ಈ ರೀತಿ ಮಾಡಿದ್ದೇ ಕೆಲಸ ಮಾಡ್ತಿದ್ದಾರೆ. ಜನರ ತೆರಿಗೆ ದುಡ್ಡನ್ನ ಈ ರೀತಿ ಪೋಲು ಮಾಡಿದ್ರೆ ಹೇಗೆ ಅನ್ನೋದು ಸ್ಥಳೀಯರ ಪ್ರಶ್ನೆ.
ಸಮಸ್ಯೆ ರೋಡ್ ವರ್ಕ್ ಸ್ಟಾರ್ಟ್ ಆದಾಗಿಂದನೂ ಸಮಸ್ಯೆನೇ ಇದು, ಹೊಸ ಸಮಸ್ಯೆ ಏನಲ್ಲ. ಈ ಸಮಸ್ಯೆ ಜೊತೆಗೆ ಸೇರ್ಕೊಂಡಿರೋದು ಮುನ್ಸಿಪಾಲ್ಟಿ ಪೈಪ್ಲೈನ್ ವರ್ಕು. ಈ ಮುನ್ಸಿಪಾಲ್ಟಿ ಪೈಪ್ಲೈನ್ ವರ್ಕ್ ಯಾವತ್ತು ಸ್ಟಾರ್ಟ್ ಆಯ್ತೋ ಇಲ್ಲ ಆವತ್ತಿಂದ ನಮ್ಮ ಗಣೇಶ್ ನಗರದ ಏರಿಯಾದಲ್ಲಿ ನೀರು ಪ್ರತಿದಿನನೂ ನೀರಿನ ಗೋಳೆ. ಯಾಕೆ ಕೇಳಿದರೆ ನಮ್ಮ ಅರ್ಧ ಗಣೇಶ್ ನಗರ ಭಾಗದಲ್ಲಿ ಬಾ ಯಾರ್ದು ಮನೆಯಲ್ಲಿ ಬಾವಿ ಇಲ್ಲ, ಎಲ್ಲರೂ ಇರೋದು ನಲ್ಲಿ ನೀರಿನ ನೀರಿಗೆ ಡಿಪೆಂಡ್ ಆಗಿರೋರೆ. ಮೂರು ದಿನ ನಾಲ್ಕು ದಿನ ನೀರು ಬರಲಿಲ್ಲ ಅಂದರೆ ಟ್ಯಾಂಕರ್ ಬರುತ್ತೆ, ಎರಡು ಕೊಡ ನೀರು ಕೊಡ್ತಾರೆ, ಬಾಕಿ ಅದಕ್ಕೆ ನೀರಿಲ್ಲ. ಈ ಎರಡು ಕಾಮಗಾರಿ ಇದರಿಂದ ಜನ ಇಷ್ಟು ತ್ರಾಸ ಪಡ್ತಾ ಇದ್ದಾರೆ ಅಂದರೆ ಅದನ್ನು ಕೇಳೋರು ಅಥವಾ ಪ್ರತಿನಿಧಿಗಳಾಗಲಿ ಯಾರು ಕೇಳೋರು ಇಲ್ಲ ಆಗಿದೆ. ಮೊದಲನೇದು ಮೊದಲನೇದು ಎರಡನೇ ಕಾಮಗಾರಿ ಅದು ಪೈಪ್ಲೈನ್ ಕಾಮಗಾರಿ ಹೇಗಿದೆ ಕೇಳಿದ್ರೆ, ಇವತ್ತು ರಿಪೇರಿ ಮಾಡ್ತಾರೆ, ರಿಪೇರಿ ಮಾಡಿ ಅದು ನೀರು ಲೀಕೇಜ್ ಇದೆಯೋ ಅಥವಾ ಅದು ಸರಿಯಾಗಿದೆಯೋ ಮಾಡ್ಕೊಂತ ಮೊದಲು ಜೆ ಸಿ ಬಿ ತಂದು ಮಣ್ಣು ಹಾಕಿ ಹೋಗ್ತಾರೆ, ಮಾರನೇ ತೆಗೆದು ಮತ್ತೆ ಅದನ್ನೇ ರಿಪೇರಿ ಮಾಡ್ತಾರೆ. ಇದು ನೀರು ಹೆಂಗೆ ರೋಡ್ ಮೇಲೆ ಹರಿತಿದೆ ಕೇಳಿದರೆ, ನಮ್ಮ ಲೋಕಧ್ವನಿ ಆಫೀಸಿಂದ ನೀರು ಗಣೇಶ್ ನಗರ ಹೈಸ್ಕೂಲ್ವರೆಗೆ ನೀರು ದಿನಾನೂ ಹರಿಯೋದು ಅದೇ ದಿನ, ಅದು ಒಂಥರ ಎಮ್ಮೆ ಗುಂಡಿಯಲ್ಲಿ ಓಡಾಡೋ ಪರಿಸ್ಥಿತಿ ಈ ಕಾಮಗಾರಿಯದ್ದು. ಇದು ಯಾವ ಕಾಲಕ್ಕೆ ಮುಗಿಯತ್ತೋ ಅಥವಾ ಮುಗಿಸ್ತಾರೋ ಇದನ್ನು ಹೀಗೆ ಬಿಡ್ತಾರೋ ಜಾತ್ರೆ ಮುಗಿಯೋರು ಅನ್ನೋದು ಜನಪ್ರತಿನಿಧಿಗಳಿಗೆ ಕೇಳಬೇಕು. ಅದ ನಂತರ ಧೂಳು ಧೂಳು ಈ ಇಷ್ಟು ಜಲ್ಲಿ ಹಾಕಿದ್ರ ಮೇಲೆ ಬಿಟ್ಟರು ಈ ಧೂಳು, ಇದರಿಂದ ಈ ಆಸುಪಾಸು ಮನೆಯವರ ಪರಿಸ್ಥಿತಿ ಹೇಗಿದೆ ಕೇಳಿದರೆ ಉಸಿರಾಡಬೇಕು ಅಥವಾ ಅದರಲ್ಲೇ ಜೀವನ ಮಾಡಬೇಕು ಅನ್ನೋ ಪರಿಸ್ಥಿತಿ ಇದರಲ್ಲಿದೆ. ಈಗ ಅದನ್ನು ಜನಪ್ರತಿನಿಧಿಗಳು ಇದನ್ನಾದ್ರೂ ನೋಡಿದರೆ ಇಷ್ಟು ಅಟ್ಲೀಸ್ಟ್ ನಿಮ್ಮ ಟಿ ವಿ ಮೂಲಕ ಅದೊಂದು ಸಮಸ್ಯೆಗೆ ಪರಿಹಾರ ಸಿಗ್ಬೋದು ಅನ್ನೋದು ನಮ್ಮೆಲ್ಲ ಗಣೇಶ್ ನಗರ ಜನತೆ ಪರವಾಗಿ ಒಂದು ಇದಿದೆ. ಹಾಂ, ಅದು ಗುಂಡಿ ಅದೇ ಅದೇ ನಾನು ಅದೇ ಹೇಳ್ದಾಗೆ ಎಷ್ಟು ವಿಚಿತ್ರ ಅಂದ್ರೆ ಅದು ಟೆಕ್ನಾಲಜಿ ಆ ಮ- ಗಂಧಗಾಳೆ ಗೊತ್ತಿಲ್ಲದೆ ಮಾಡ್ತಿರೋ ಪೈಪ್ಲೈನ್ ಒಂದು ಆ- ಅವಾಂತರ ಹೇಗಿದೆ ಕೇಳಿದ್ರೆ, ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಈ ಕಪ್ಪು ಪೈಪ್ ಏನಿದೆ, ಈಗ ನಾನು ಒಬ್ಬ ಪ್ಲಂಬರ್ ಆಗಿ ನಾನು ಮಾತಾಡೋದಾದ್ರೆ, ಆ ಕೆಂಪು ಪೈಪ್ ಏನಿದೆ ಕೇಳಿದ್ರೆ ಪಿ ವಿ ಸಿ ಪೈಪಿಗೆ ಜಾಯಿಂಟ್ ಆಗದೆ ಹೋದಂಥ ಪೈಪ್ ಅದು. ಇವ್ರು ಏನು ಮಾಡ್ತಾರೆ, ಈ ಪ- ಈ ಪ್ರತಿ ಈ ನಮ್ಮ ಮುನ್ಸಿಪಾಲ್ಟಿ ಪೈಪ್ಲೈನ್ ರಿಪೇರಿ ಮಾಡೋರು ಬೆಳಿಗ್ಗೆ ತಂದು ಪಿ ವಿ ಸಿ ಪೈಪನ್ನು ಜಾಯಿಂಟ್ ಮಾಡ್ತಾರೆ, ಅದಕ್ಕೆ ಗಮ್ ಆಗಲ್ಲ. ಇವ್ರು ಮಾರನೇ ದಿನ ಏನು ಮಾಡ್ತಾರೆ, ಅದನ್ನ ಅಟ್ಲೀಸ್ಟ್ ಬಿಟ್ಟ ಮೇಲೆ ಅದು ನೀರು ಬಿಟ್ಟು ಅದಕ್ಕೆ ಜಾಯಿಂಟ್ ಆಗಿದೆಯೋ ನೋಡ್ತಾರೆ, ಇಲ್ಲ ಮಣ್ಣು ಮುಚ್ತಾರೆ. ಮತ್ತು ಮಾರನೇ ದಿನ ಬೆಳಿಗ್ಗೆ ಎದ್ದು ಮತ್ತೆ ಅದನ್ನೇ ತೆಗಿತಾರೆ. ಹಾಗಾಗಿ ಅರ್ಧ ನಮ್ಮ ಗಣೇಶ್ ನಗರ್ ರೋಡ್ ಹಾಳಾಗಿರೋದು ಈ ಪೈಪ್ಲೈನ್ ವರ್ಕಿಂದ ಅಂತ ಹೇಳಿದ್ರು ತಪ್ಪಿಲ್ಲ. ಅದು ಇದು ಯಾವ ಕಾಲಕ್ಕೆ ಮುಗಿಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕೇನೋ ಅಷ್ಟೇ.
ಒಟ್ಟಿನಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಎನ್ನುವಂತೆ ಗುತ್ತಿಗೆದಾರನ ಎಡವಟ್ಟಿನಿಂದ ಗಣೇಶನಗರ ಭಾಗದ ಜನರಿಗೆ ನಿತ್ಯ ನರಕ ಸೃಷ್ಟಿಯಾಗಿದೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಬಗ್ಗೆ ಕ್ಯಾರೆ ಎನ್ನದೆ ಇರೋದು ನಿಜಕ್ಕೂ ದುರಂತವೇ ಸರಿ. ಆದರೆ ನಿತ್ಯ ತೊಂದರೆ ಅನುಭವಿಸ್ತಾ ಇರುವವರು ಮಾತ್ರ ಮತ ಚಲಾಯಿಸಿದ ಜನಸಾಮಾನ್ಯರು, ತೆರಿಗೆ ಕಟ್ತಾ ಇರೋ ಸಾರ್ವಜನಿಕರು. ಇನ್ನಾದ್ರೂ ಶಾಸಕ ಭೀಮಣ್ಣ ನಾಯ್ಕ್ ಈ ಬಗ್ಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಂಡು ಅಭಿವೃದ್ಧಿ ಕಾಮಗಾರಿಗೆ ವೇಗ ನೀಡಬೇಕಿದೆ ಅನ್ನೋದು ಎಲ್ಲರ ಆಶಯ. Special desk, Marikamba news.